ಒಂದು ದಿನ ಅವರ ಮನೆಯಲ್ಲಿರುವಂತಹ ನಾಯಿ ಕಳುವಾಗಿರುತ್ತದೆ. ಆ ಕಳುವಾಗಿರುವಂಥ ನಾಯಿಯನ್ನ ಹುಡುಕಿಕೊಟ್ಟವಂಥವರಿಗೆ ಒಂದು ಲಕ್ಷ ಬಹುಮಾನ ಕೊಡುವುದಾಗಿ ಪತ್ರಿಕೆಯಲ್ಲಿ ಜಾಹೀರಾತು ಮತ್ತು ವರದಿಗಳು ಆಗುತ್ತೆ. ಆ ಪತ್ರಿಕೆಯನ್ನ ನೋಡಿದಂತ ಶ್ರೀ ಗುರು ಬಸವಲಿಂಗಾಯ ನಮಃ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬಂತೆ ಡಿ ವಿ ಗುಂಡಪ್ಪನವರು ಹೇಳುವ ಹಾಗೆ ಹಳೆ ತತ್ವ ಹೊಸ ಯುಕ್ತಿ ಕೂಡಿರಲು ಹೊಸ ಆಯಾಮ ಅನಾವರಣಗೊಳ್ಳುವಂಥದ್ದು. ಈ ಆಧುನಿಕ ಯುಗದಲ್ಲಿ ಬೆಂಗಳೂರು ಎಂಬ ನಗರದಲ್ಲಿ ನೂರಾರು ವೃದ್ಧಾಶ್ರಮಗಳಿವೆ. ಒಬ್ಬ ದೊಡ್ಡ ಶ್ರೀಮಂತ ಒಂದು ವೃದ್ಧಾಶ್ರಮಕ್ಕೆ ತನ್ನ ತಾಯಿಯನ್ನ ಬಿಡಬೇಕು ಅಂತ ಹೋಗ್ತಾರೆ. ಆ ವೃದ್ಧಾಶ್ರಮವನ್ನೆಲ್ಲ ನೋಡಿದ ಮೇಲೆ ನನ್ನ ತಾಯಿ ಇಲ್ಲಿಡ್ಬೋದು ಅಂದ್ಬಿಟ್ಟು ಸುಮಾರು ಹಣಗಳನ್ನು ಕೊಟ್ಟು ಅವ್ರ ತಾಯಿಯನ್ನ ಅಲ್ಲಿಗೆ ಸೇರಿಸುವಂತ. ಆದ್ರೆ ತಾಯಿಯನ್ನ ನೋಡಿಕೊಂಡು ಬರುವುದಕ್ಕೆ ಆಗಾಗ ಹೋಗಿ ಬರ್ತಾ ಇದ್ದನು. ಒಂದು ದಿನ ಅವರ ಮನೆಯಲ್ಲಿರುವಂತಹ ನಾಯಿ ಕಳುವಾಗಿರುತ್ತದೆ. ಆ ಕಳುವಾಗಿರುವಂತಹ ನಾಯಿಯನ್ನ ಹುಡುಕಿಕೊಟ್ಟವಂಥವರಿಗೆ ಒಂದು ಲಕ್ಷ ಬಹುಮಾನ ಕೊಡುವುದಾಗಿ ಪತ್ರಿಕೆಯಲ್ಲಿ ಜಾಹೀರಾತು ಮತ್ತು ವರದಿಗಳು ಆಗುತ್ತೆ. ಆ ಪತ್ರಿಕೆಯನ್ನ ನೋಡಿದಂತ ವೃದ್ಧಾಶ್ರಮದ ತಾಯಿ ಆ ನಾಯಿ ಆ ಅಜ್ಜಿಯನ್ನ ಹುಡುಕೊಂಡು ಆ ವೃದ್ಧಾಶ್ರಮಕ್ಕೆ ಹೋಗಿರುತ್ತೆ. ಆ ತಾಯಿ ವೃದ್ಧಾಶ್ರಮದಲ್ಲಿರುವಂಥ ತಾಯಿ ಅಲ್ಲಿ ನೋಡುವಂಥ ವ್ಯವಸ್ಥಾಪಕರಿಗೆ ಹೇಳ್ತಾರೆ, ನನ್ನ ಮಗ ಪತ್ರಿಕೆಯೊಳಗೆ ಹಾಕ್ಸಿದರೆ ನಾಯಿ ಹುಡುಕಿ ಕೊಟ್ಟಂಥವರಿಗೆ ಒಂದು ಲಕ್ಷ ಬಹುಮಾನ ಕೊಡುವುದಾಗಿ, ಆದರೆ ಒಂದು ಲಕ್ಷ ಹಣ ನನ್ನ ಮಗಂದು ಸುಮ್ಮನೆ ವ್ಯರ್ಥ ಆಗುತ್ತೆ, ಆ ನಾಯಿ ನನ್ನ ಪಕ್ಕದಲ್ಲಿ ಬಂದಿದೆ ಎಂದು ಮಾಹಿತಿ ತಿಳಿಸಿ ಅಂತ ನೋಡುವಂಥ ವ್ಯವಸ್ಥಾಪಕರಿಗೆ ಹೇಳ್ತಾರೆ. ಆದರೆ ಎತ್ತ ಕರುಳು ಇದೆಯಲ್ಲ, ಆದರೆ ಹತ್ತು ಜನ ಮಕ್ಕಳನ್ನ ಒಬ್ಬ ತಂದೆ ತಾಯಿ ಇಬ್ರು ಸಾಕ್ತಾರೆ. ಆದರೆ ಇಬ್ರು ತಂದೆ ತಾಯಿಗಳನ್ನ ಹತ್ತು ಜನ ಮಕ್ಕಳು ಸಾಕ್ತಾ ಇಲ್ಲ ಅನ್ನುವಂಥದ್ದು ನೋವಿನ ಸಂಗತಿಯಾಗಿರುವಂಥದ್ದು. ಕಷ್ಟಪಟ್ಟು ಐದಾರು ಜನ ಮಕ್ಕಳನ್ನ ಹೊಟ್ಟೆ ಬಟ್ಟೆ ಕಟ್ಟಿ ಸಾಕುವಂತಹ ಈ ವ್ಯವಸ್ಥೆಯಲ್ಲಿ ಐದು ಜನ ಮಕ್ಕಳಲ್ಲಿ ನೀನು ತಮ್ಮನ ಹತ್ರ ಹೋಗು, ಅಣ್ಣನ ಹತ್ರ ಹೋಗು, ಮಧ್ಯ ಮಗನ ಹತ್ರ ಹೋಗು, ಬೆಳಗ್ಗೆ ಒಬ್ಬರ ಹತ್ರ ಊಟ ಮಾಡು, ಮಧ್ಯಾಹ್ನ ಒಬ್ಬರ ಹತ್ರ ಊಟ ಮಾಡು, ಸಂಜೆ ಒಬ್ಬರ ಹತ್ರ ಊಟ ಮಾಡು ಅಂತ ಅವ್ರನ್ನ ಅಲ್ಲಿ ಇಲ್ಲಿ ಅಲೆದಾಡಿಸಿ ತನ್ನ ಬದುಕನ್ನ ಓಡಾಟದಲ್ಲಿಯೇ ಸವಿಸುವಂತಹದ್ದಾಗಿದೆ. ಆದರೆ ವೃದ್ಧಾಶ್ರಮಗಳು ಮನೆ ಆಗ್ಬೇಕೇ ಹೊರತು ವೃದ್ಧಾಶ್ರಮಗಳಾಗಬಾರ್ದು ಅನ್ನುವಂಥದ್ದು, ಆಶ್ರಮ ಅದು ಆದರ್ಶವಾಗಿರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕಾನ್ಸೆಪ್ಟು. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿನ ವಿಶೇಷವಾದ ಘಟಕ ವಯೋವೃದ್ಧರ ಹಿತರಕ್ಷಣಾ ಸಮಿತಿ ಘಟಕವನ್ನು ಪ್ರಾರಂಭಿಸಿರುವಂಥದ್ದು. ವನಕಲ್ ಮಠ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಸಹಯೋಗದೊಂದಿಗೆ ಇದನ್ನು ನಿರ್ಮಿಸುವಂಥದ್ದು. ನಾವು ನೀವೆಲ್ಲರೂ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬುವ ರೀತಿಯಲ್ಲಿ ಒಂದಾಗೋಣ, ಅವರಿಗೆ ಶಕ್ತಿಯನ್ನು ತುಂಬೋಣ. ಶರಣಾರ್ಥಿ.